ಜಗನ್ಮೋಹನ ಅವಕಾಶ ಮಾಡಿಕೊಟ್ಟವ್ರಿಗೆಲ್ಲ.
ಆಹ್ವಾನಿತ ಎಲ್ಲ ಸಜ್ಜನ ಬಂಧುಗಳೇ, ಶ್ರೀ ರಾಮೇಶ್ವರ ದೇವಸ್ಥಾನ ತೀರ್ಥಹಳ್ಳಿ ಇದರ ದಸರಾ ಉತ್ಸವದ ಸಂಬಂಧ ಕರೆದಿರ್ತಕ್ಕಂಥ ಪೂರ್ವಭಾವಿ ಸಭೆಗೆ ನಿಮ್ಮೆಲ್ಲರನ್ನ ಆಹ್ವಾನಿಸಬೇಕು ಅಂತ ನಾನು ದಸರಾ ಸಮಿತಿಯ ಹಿರಿಯ ಸದಸ್ಯರಾದ ಬಸವಾನಿ ಉದಯ್ ಅವರನ್ನ ಕೇಳ್ಕೊಳ್ತೀನಿ.
ತೀರ್ಥಹಳ್ಳಿಯ ದಸರಾ ಉತ್ಸವ ಉತ್ಸವಕ್ಕೆ ಒಂದು ಇತಿಹಾಸ ಇದೆ. ಈ ಮಲೆನಾಡಿನ ಈ ವಿಶೇಷ ಉತ್ಸವಕ್ಕೆ ಆಗಮಿಸಿರುವ, ಉತ್ಸವದ ಪೂರ್ವಭಾವಿ ಸಭೆಗೆ ಆಗಮಿಸಿರುವ ತಮಗೆಲ್ಲರಿಗೂ ಮೊದಲಾಗಿ ಸ್ವಾಗತಿಸುತ್ತಾ, ಈ ಸಭೆಯ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಶಿಕ್ಷಣ ಸಚಿವರಾದ ಶ್ರೀಯುತ ಕಿಮ್ಮನೆ ರತ್ನಾಕರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಮಾಜಿ ತೀರ್ಥಹಳ್ಳಿ ತಾಲೂಕ್ ಪಂಚಾಯತಿಯ ಮಾಜಿ ತೀರ್ಥಹಳ್ಳಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಕೆಸ್ತೂರು ಮಂಜುನಾಥ್ ಅವರನ್ನು ಕೂಡ ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ತೀರ್ಥಹಳ್ಳಿಯ ಗ್ರೇಡ್ ಟು ತಹಸೀಲ್ದಾರಾದ ಸತ್ಯಮೂರ್ತಿ ಅವರನ್ನು ಕೂಡ ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ರಾಮೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ನೂತನ ಅಧ್ಯಕ್ಷರಾಗಿರುವ ಶ್ರೀಯುತ ಡಿ ಎಸ್ ವಿಶ್ವಾಸ್ ಶೆಟ್ಟರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಸಭೆಯಲ್ಲಿ ಈ ಹಿಂದಿನ ಆಡಳಿತಾಧಿಕಾರಿ ಆಗಿರುವ ಆರ್ ಐ ಸುಧೀರ್ ಅವರು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ.
ಬಹಳ ಪ್ರಮುಖವಾಗಿ ನಾಡ್ದು ಇಪ್ಪತ್ತೆರಡನೇ ತಾರೀಕಿಂದ ತೀರ್ಥಹಳ್ಳಿಯ ಶ್ರೀ ರಾಮೇಶ್ವರ ದೇವರ ದಸರಾ ಉತ್ಸವ ಪ್ರಾರಂಭ ಆಗುತ್ತೆ. ಬಹಳ ಬೇಗ ಕರಿಬೇಕಿತ್ತು, ತಡ ಆಯಿತು. ಈಗಾಗಲೇ ಪೂರ್ವಭಾವಿ ಸಭೆಯನ್ನು ಲೇಟಾಗಿ ಕರಿತಾ ಇದ್ದೀವಿ, ಯಾಕಂದರೆ ಇನ್ನು ಬರೀ ಹದಿನೈದು ದಿವಸ ಇರೋದಷ್ಟೇ ದಸರಾ ಉತ್ಸವಕ್ಕೆ. ಶಾಸಕರು ಅವರ ನೇತೃತ್ವದಲ್ಲಿ ಊರಿನ ಎಲ್ಲರನ್ನ ಕರೆದು ಒಂದು ದಸರಾಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಇತ್ತು. ಶಾಸ ಮಾನ್ಯ ಶಾಸಕರು ಪ್ರವಾಸದಲ್ಲಿರೋದ್ರಿಂದ ಮೊನ್ನೆ ಅವ್ರನ್ನ ಹೋಗಿ ಭೇಟಿ ಮಾಡಿ ಇಲ್ಲ, ಪೂರ್ವಭಾವಿ ಸಭೆಯನ್ನು ಆರಂಭ ಮಾಡಿ ನಾನು ಬಂದು ಅಧಿಕಾರಿಗಳ ಮತ್ತೆಲ್ಲರ ಸಭೆಯನ್ನು ಕರಿತೀನಿ ಅಂತ ಅವ್ರು ಹೇಳಿದರು. ಹಾಗಾಗಿ ಯಾರಿಗೂ ಏನು ಗೊಂದಲ ಬೇಡ. ನಾವು ಮೊದಲೇ ನಮ್ಮ ನಾಯಕರಾದ ಕಿಮ್ಮನೆ ರತ್ನಾಕರ್ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ರೀತಿಯಲ್ಲಿ ಯಾರನ್ನು ಬಿಟ್ಟು ಪಕ್ಕ ಯಾವುದು ಬರೋದಿಲ್ಲ ಇಲ್ಲಿ, ಇದು ಬರೇ ರಾಮೇಶ್ವರ ಮಾತ್ರ. ಹಾಗಾಗಿ ರಾಮೇಶ್ವರನ ವಿಚಾರದಲ್ಲಿ ನಾವು ಎಷ್ಟು ತಗ್ಗಿ ಬೇಕಾದರೆ ಹೋಗ್ಲಿಕ್ಕೆ ತಯಾರಿದ್ದೇವೆ. ಹಾಗಾಗಿ ಅವ್ರು ಬಂದ ನಂತರ ಇವತ್ತೇನು ಸಭೆ ಬೇಡ, ಇದು ನಾವು ಸಭಾ ನಿರ್ಣಯಗಳನ್ನ ತಗೊಳ್ತೇವೆ. ಅವರು ಬಂದ ನಂತರ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅವ್ರು ಅದಕ್ಕೆ ಏನಾದರೂ ಅಡಿಷನ್ನು ಇಲ್ಲ ಇದನ್ನು ಸೇರಿಸ್ಬೇಕು ಅಥವಾ ಇದು ಸರಿ ಇಲ್ಲ ಇಂಥದ್ದು ಮಾಡಬೇಕು ಅಂತ ಹೇಳಿದರೆ ಅವ್ರ ಹತ್ರ ಜೊತೆ ಸೇರಿ ಸಂಪರ್ಕ ಮಾಡಿ ಅದನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಸಹ ನಾವು ದೇವಸ್ಥಾನದ ವತಿಯಿಂದ ಈಗಾಗಲೇ ತಗೊಂಡಿದ್ದೇವೆ. ಹಾಗಾಗಿ ಯಾವುದೇ ರೀತಿಯ ಗೊಂದಲ ಇಲ್ಲ, ಏನೂ ಇಲ್ಲ. ಯಾಕಂದರೆ ಬಹಳ ವಿಳಂಬ ಆದರೆ ಹಣಕಾಸಿನ ವ್ಯವಸ್ಥೆಗಳು ಹದಿನೈದು ಲಕ್ಷ ರೂಪಾಯಿಯ ಬಡ್ಜೆಟ್ ಇದೆ, ಹಾಗಾಗಿ ಅದನ್ನೆಲ್ಲ ಮಾಡೋದು ಕಷ್ಟ ಆಗುತ್ತೆ. ಮೊದಲನೇದಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮೆಲ್ಲ ನಾಯಕರಾದ ಕಿಮ್ಮನೆ ರತ್ನಾಕರ್ ಅವರು ವಹಿಸಿ ನಡೆಸ್ಕೊಡ್ಬೇಕು ಅಂತ ನಾನು ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಹಾಗೆ ಪ್ರಾಸ್ತಾವಿಕವಾದ ಕೆಲವು ವಿಚಾರಗಳನ್ನ ನಾನು ಹೇಳ್ತೇನೆ. ಅನೇಕ ವರ್ಷಗಳಿಂದ ದಸರಾ ನಡೀತಾ ಬರ್ತಾ ಇದೆ. ಈ ದಸರಾದ ಏನು ಪದ್ಧತಿ ಅಂತ ಹೇಳಿದರೆ, ಇಲ್ಲಿ ಬಹಳ ಜನ ಇದ್ದಾರೆ, ನಮ್ಮ ರಾಮಣ್ಣ ಎಲ್ಲ ದಸರಾ ಜೊತೆನೇ ಇದ್ದವರು, ಬಹಳ ಜನ ಇದ್ದೀರಿ ನೀವೆಲ್ಲ. ದೇವಸ್ಥಾನದ ಸಮಿತಿಗಳು ಇಲ್ದಿದ್ದಾಗ ತಹಸೀಲ್ದಾರರು ಈ ದಸರಾವನ್ನು ನಡೆಸ್ತಾ ಇದ್ರು. ಅಂದರೆ ಅವರೆಲ್ಲರನ್ನು ಕರೆದು ಸೇರಿಸಿ ನಡೆಸ್ತಾ ಇದ್ರು. ದೇವಸ್ಥಾನದ ಆಡಳಿತ ಸಮಿತಿ ಇದ್ದಾಗ ಸಂಪೂರ್ಣವಾಗಿ ದೇವಸ್ಥಾನದ್ದೇ ಜವಾಬ್ದಾರಿ. ಯಾಕಂದರೆ ಎಲ್ಲ ಕೆಲವರು ಹೇಳ್ಬೋದು ಧಾರ್ಮಿಕವಾದಂಥ ಕೆಲಸಗಳು ಸಮಿತಿ ಮಾಡಲಿ, ಉಳಿದಿದ್ದು ನಾವು ಮಾಡ್ತೀವಿ ಅಂತ. ಇದು ಯಾಕೆ ಹಾಗಾಗಲ್ಲ ಅಂದರೆ, ರಾಮೇಶ್ವರನ ಉತ್ಸವ ಬನ್ನಿ ಮಂಟಪಕ್ಕೆ ಹೋಗ್ತದೆ, ಅಲ್ಲಿ ಬನ್ನಿ ಕುಯ್ದು ಅಲ್ಲಿ ಆರಾಧನೆ ಆಗುತ್ತೆ ರಾಮೇಶ್ವರನಿಗೆ. ಹಾಗಾಗಿ ಇಡೀ ಪೇಟೆಯಲ್ಲಿ ಪೂರ ರಾಮೇಶ್ವರನ ಮೆರವಣಿಗೆ ಆದಮೇಲೆ ಈ ದಸರಾ ಉತ್ಸವಕ್ಕೆ ಕೊನೆಯಾಗೋದು. ಹಾಗಾಗಿ ಇದೆಲ್ಲ ಸೇರಿ ಮಾಡಬೇಕಾಗಿರೋದ್ರಿಂದ ಹಿಂದೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ರಥ ಬೀದಿಲಿ ಭಟ್ಟದಂಗಡಿ ವೆಂಕಟೇಶ್ ಅಂತ ಇದ್ದರು, ಅವರು ದೇವಸ್ಥಾನದ ಅಧ್ಯಕ್ಷರಾಗಿದ್ದರು, ಅವರೇ ದಸರಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರ ನಂತರ ನಾಗೇಂದ್ರ ಜೋಯಿಸ್ ಅಂತ ಬಂದರು, ಅವರು ಈ ದೇವಸ್ಥಾನದ ಅಧ್ಯಕ್ಷರಾದರು, ಅವರೇ ದಸರಾ ಸಮಿತಿ ಅಧ್ಯಕ್ಷರಾಗಿ ನಡೆಸ್ಕೊಂಡು ಹೋದರು. ಆ ನಂತರ ಉಮೇಶ್ ಶೆಣೈಯವರು ಅಂತ ಬಂದರು, ಅವರು ದೇವಸ್ಥಾನ ಸಮಿತಿ ಅಧ್ಯಕ್ಷರಾದರು, ಅವರೇ ದಸರಾ ಸಮಿತಿ ಅಧ್ಯಕ್ಷರಾಗಿ ನಡೆಸ್ಕೊಂಡು ಹೋದರು. ಆಮೇಲೆ ಸತ್ಯಣ್ಣ ಅಂತ ನಾವು ಲಕ್ಷ್ಮೀನಾರಾಯಣ, ಎಂ ಎಂ ಲಕ್ಷ್ಮೀನಾರಾಯಣ ಅಂತ ಈ ದೇವಸ್ಥಾನದ ಅಧ್ಯಕ್ಷರಾದರು, ಅವರೇ ದಸರಾ ಸಮಿತಿ ಅಧ್ಯಕ್ಷರಾಗಿ ನಡೆಸ್ಕೊಂಡು ಹೋದರು. ಹಿಂದಿನ ಅವಧಿಯಲ್ಲಿ ನಾನು ಅಧ್ಯಕ್ಷ ಆಗಿದ್ದೆ. ಆ ಒಂದು ವರ್ಷದಲ್ಲಿ ನಾನು ಯಾವಾಗ ಸಾಹೇಬ್ರವರ ನಿರ್ದೇಶನ ಇತ್ತು, ಅದು ನಾನು ಅಧ್ಯಕ್ಷರಾಗಿ ನಡೆಸಿದೆ. ಆ ನಂತರ ಇಪ್ಪತ್ತ ಒಂದರಲ್ಲಿ ನಮ್ಮ ಅವಧಿ ಕೊನೆಯಾಯಿತು. ಮೂರು ವರ್ಷಗಳ ಕಾಲ ದೇವಸ್ಥಾನ ಸಮಿತಿ ಇರಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಆಡಳಿತಾಧಿಕಾರಿಯಲ್ಲಿ ಯಾರೇ ಇದ್ದರು, ತಹಸೀಲ್ದಾರ್ ಅವರು ಅನಿವಾರ್ಯವಾಗಿ ಒಂದು ಸಮಿತಿಯನ್ನು, ಅಡ್ಡಾಕ್ ಸಮಿತಿಯನ್ನು ಮಾಡಿ ಅವ್ರು ನಡೆಸ್ತಾ ಇದ್ದರು.
ವಿಶೇಷವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಒಂದು ಸೂಚನೆಯನ್ನ ಮೊನ್ನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ ತಹಸೀಲ್ದಾರ್ ಅವರು ರಸೀದಿಗಳನ್ನು ಮುದ್ರಣ ಮಾಡುವಂಗಿಲ್ಲ. ರಾಮೇಶ್ವರ ದೇವಸ್ಥಾನದ್ದು ರಾಮೇಶ್ವರ ಸಮಿತಿನೇ ಮಾಡಬೇಕು ಅನ್ನೋದಿದೆ. ಅದನ್ನು ಈಗಾಗಲೇ ಅವರ ಗಮನಕ್ಕೆಲ್ಲ ತಂದಿದ್ದೇವೆ ನಾವು. ಹಾಗಾಗಿ ಬೇರೆ ಯಾರು ಇದುವರೆಗೆಲ್ಲ ಆಯಿತು, ಇನ್ನು ಮುಂದೆ ದೇವಸ್ಥಾನದ ಹೆಸರಿನಲ್ಲಿ ಬೇರೆಯವರು ರಸೀದಿ ಮಾಡುವಂಗಿಲ್ಲ. ರಥೋತ್ಸವ ಸಮಿತಿ ಅಥವಾ ಈ ಸಮಿತಿ ಆ ಸಮಿತಿ ಅಂತ ಎಲ್ಲದೂ ರಾಮೇಶ್ವರ ದೇವಸ್ಥಾನ ಸಮಿತಿಯಿಂದ ಆಗಬೇಕು. ಇದನ್ನು ಪರಿಶೀಲನೆ ಮಾಡೋಕ್ಕೆ ಅವರಿಗೆ ಅಧಿಕಾರ ಇದೆ. ಈಗ ನಮ್ಮ ತಹಸೀಲ್ದಾರ್ ಇವರು ಬಂದಿದ್ದಾರೆ, ಇವರೆಲ್ಲ ಅದನ್ನು ನಾವು ಪರಿಶೀಲನೆ ಮಾಡಿ ಅವರು ಅದನ್ನು ಕೊಡ್ಬೋದು. ಹಾಗಾಗಿ ಅನಿವಾರ್ಯವಾಗಿ ಈ ಸಾರಿ ಮತ್ತೆ ಈಗ ಮುಂದಿನ ಬಾರಿಗೆ ಸಮಿತಿಯನ್ನು ನಾವು ರಚನೆ ಮಾಡಬೇಕಾಗಿದೆ, ದಸರಾ ಸಮಿತಿಯನ್ನು ಆಚರಣೆ ಮಾಡ್ತಕ್ಕಂಥ ಸಮಿತಿ. ಹಾಗಾಗಿ ಯಾರು ಹಿಂದೆ ಇದ್ದವರು ಮುಂದಿದ್ದ ಎಲ್ಲರೂ ಸೇರ್ಕೊಂಡು, ಹಿಂದೆ ಸಾಹೇಬರು ಇದ್ದಾಗ ಹತ್ತು ವರ್ಷ ಅವರಿದ್ದರು, ಒಂದೇ ಒಂದು ಸಾರಿನೂ ಹೀಗೆ ಮಾಡಿ ಅಂತ ಅವ್ರು ಹೇಳಲೇ ಇಲ್ಲ. ಹಿಂದೆ ಏನು ಸಮಿತಿ ಇತ್ತು ನೀವೆಲ್ಲ ಸೇರ್ಕೊಳ್ಳಿ ಮಾಡ್ಕೊಂಡು ಹೋಗಿ ಅಂತೇಳಿ ಅವ್ರು ತರ್ತಲೇ ಇರಲಿಲ್ಲ. ಈಗ ನಿಮಗೆಲ್ಲ ಗೊತ್ತಿದೆ, ಇಲ್ಲಿದ್ದವ್ರಿಗೆ ಬಹಳ ಜನರಿಗೆ ಎಲ್ಲ ದಸರಾ ಸಮಿತಿಯಲ್ಲಿ ಕೆಲಸ ಮಾಡಿದವರೇ ತುಂಬ ಜನ ಇಲ್ಲಿ ಬಂದಿದ್ದೀರಿ. ಹಾಗಾಗಿ ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಈಗ ಅನೇಕ ಜನ ನಮ್ಮ ಇವರು ಬಂದಿದ್ದಾರೆ, ಇವರು ಆ ಪಕ್ಷ ಈ ಪಕ್ಷ ನೋಡದೆ ಎಲ್ಲರೂ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಅತ್ಯಂತ ಹೃದಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಮತ್ತೊಮ್ಮೆ ನಾನು ಆಹ್ವಾನ ಮಾಡ್ತೇನೆ. ಹಾಗಾಗಿ ಇಲ್ಲಿ ಒಂದು ಸಮಿತಿಯನ್ನು ನಾವೀಗ ರಚನೆ ಮಾಡಬೇಕಾಗಿದೆ. ಹದಿನೈದು ದಿವಸದೊಳಗೆ ಕಲೆಕ್ಷನ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಒಂದು ಗೌರವಾಧ್ಯಕ್ಷರಾಗಿ ಅವರೇ ನಾಲ್ಕು ಜನ ಇರ್ತಾರೆ, ಅದನ್ನೇನು ನಾವು ಬದಲಾವಣೆ ಮಾಡಕ್ಕೆ ಬರೋದಿಲ್ಲ. ಗೌರವ ಅಧ್ಯಕ್ಷರಾಗಿ ಶಾಸಕ ಆರಗ ಜ್ಞಾನೇಂದ್ರ ಅವರು ಅವರು ಇರ್ತಾರೆ. ಶ್ರೀ ಕಿಮ್ಮನೆ ರತ್ನಾಕರ್ ಮಾಜಿ ಸಚಿವರು ಅವರು ನಮ್ಮ ಗೌರವ ಅಧ್ಯಕ್ಷರಾಗಿ ಸಮಿತಿಯಲ್ಲಿ ಕಳೆದ ಸರಿಲಿದ್ದಾರೆ, ಈ ಸರಿ ಇರ್ತಾರೆ. ಆರ್ ಎಂ ಮಂಜುನಾಥ್ ಗೌಡರು ಅವರು ಪ್ರೋಟೋಕಾಲಲ್ಲಿ ಬರ್ತಾರೆ. ಅವರು ಎಮ್ I D B ಇದು ಮಲೆನಾಡು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿದ್ದರಿಂದ ಇಲ್ಲಿ ಅವ್ರು ಕ್ಯಾಬಿನೆಟ್ ರ್ಯಾಂಕಲ್ಲಿ ಅವ್ರು ಬರ್ತಾರೆ. ಅದೇ ರೀತಿ ತಹಸೀಲ್ದಾರ್ ತೀರ್ಥಹಳ್ಳಿ, ಇವರು ನಾಲ್ಕು ಜನ ಗೌರವ ಅಧ್ಯಕ್ಷರಾಗಿ ಈ ಸಮಿತಿಯಲ್ಲಿ ಇರ್ತಾರೆ. ಈ ಸಮಿತಿ ಅಧ್ಯಕ್ಷರಾಗಿ ಯಾರು ದೇವಸ್ಥಾನ ಸಮಿತಿ ಅಧ್ಯಕ್ಷರಿದ್ದಾರೆ, ನಾವ್ಯಾರಿದ್ದೀವಿ, ನಾವೇ ಅದನ್ನ ಅಧ್ಯಕ್ಷರಾಗಿ ಈ ಸಮಿತಿಯಲ್ಲಿ ಮುಂದುವರಿತೇವೆ. ಉಪಾಧ್ಯಕ್ಷರಾಗಿ ಮಾನ್ಯ ಅಧ್ಯಕ್ಷರು ಪಟ್ಟಣ ಪಂಚಾಯಿತಿ ತೀರ್ಥಹಳ್ಳಿ ಅಂತಿದೆ. ಆಮೇಲೆ ಶ್ರೀ ಆರ್ ಮದನ್ ಉದ್ಯಮಿಗಳು ತೀರ್ಥಹಳ್ಳಿ ಅವರಿದ್ದರು. ಡಾಕ್ಟರ್ ಜೀವೇಂದ್ರ ಜೈನ್ ಅಧ್ಯಕ್ಷರು, ಇಲ್ಲಿ ಅನ್ನ ನಿತ್ಯ ಅನ್ನದಾಸೋಹ ಸಮಿತಿ ಆಗ್ತಾ ಇದೆ, ಅದರ ಅಧ್ಯಕ್ಷರು ಅವರು ಅವರಿದ್ದಾರೆ. ಅದೇ ರೀತಿ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕ್ ಪಂಚಾಯಿತಿ ಇ ಓರವರು. ಆಮೇಲೆ ಸಂದೇಶ್ ಜವಳಿ ಅಧ್ಯಕ್ಷರು ನಟಮಿತ್ರರು ತೀರ್ಥಹಳ್ಳಿ, ಇವರು ಐದು ಜನ ಉಪಾಧ್ಯಕ್ಷರಾಗಿ ಈ ಸಮಿತಿಯಲ್ಲಿ ಇರ್ತಾರೆ ಇದ್ದಾರೆ. ಇನ್ಯಾರನ್ನಾದರೂ ನೀವು ಯಾರನ್ನ ಸಜೆಷನ್ ಮಾಡಿದ್ರು ಸೇರ್ಸಕ್ಕೆ ಅವಕಾಶ ಇದೆ.
ಇದು ಮಾಡೋಕ್ಕೆ ಈಗ ನಮ್ದು ಅದು ಈ ಸರಿ ನಮಗೆ ಕೆಸ್ತೂರು ಮಂಜುನಾಥ್ ಅವರು ಬಂದಿದ್ದಾರೆ. ನಾನು ನವೀನ್ ಅವರನ್ನು ಕರೆದಿದ್ದೆ, ಎಲ್ಲ ಪಕ್ಷದವರಿಗೂ, ಕುಣಜೆ ಪ್ರಭಾಕರ್ ಅವರಿಗೂ, ಕಿರಣ್ ಅವರಿಗೂ ಕರೆದಿದ್ದೆ, ಎಲ್ಲ ಪಕ್ಷದವರು ಇದು ಮಾಡೋಣ ಅಂತೇಳಿ. ಅವರು ಬಂದಿಲ್ಲ, ಬಂದರೂ ಬರ್ಬೋದು. ಆಗ ಅವರಿಗೆ ಮತ್ತೊಮ್ಮೆ ಇವತ್ತು ಸಹ ನಾನು ಫೋನ್ ಮಾಡಿ ಹೇಳಿ ತಿಳಿಸಿದ್ದೀನಿ, ನೀವೆಲ್ಲರೂ ಬನ್ನಿ, ಸಾಹೇಬರು ಇರ್ತಾರೆ. ಅವ್ರು ಮೊದಲೇ ಒಂದು ಸೂಚನೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಗುಂಪುಗಾರಿಕೆ ಅಥವಾ ಇಂಥ ಇದು ಇಂಥ ಪಕ್ಷ ಆ ಪ್ರಶ್ನೆನೇ ಇಲ್ಲ, ನೀವು ಯಾರನ್ನ ಸೂಚನೆ ಮಾಡ್ತೀರಿ ಅವರನ್ನ ಮಾಡ್ಕೊಂಡು ಹೋಗಿ ಅನ್ನುವಂಥ ಮಾತು ಹೇಳಿದ್ದಾರೆ. ಹಾಗಾಗಿ ಈಗ ಒಂದು ಮುಖ್ಯ ಸಂಚಾಲಕರನ್ನ ಆಯ್ಕೆ ಮಾಡ್ತಕ್ಕಂಥದ್ದಿದೆ. ಈ ಸ್ವಲ್ಪ ಆಕ್ಟಿವ್ ಆಗಿ ಎಲ್ಲ ಕಡೆ ಹೋಗಿ ಕಲೆಕ್ಷನ್ ಮಾಡಿ ಇದು ಮಾಡ್ತಕ್ಕಂಥ ಒಂದು ಹೆಸರನ್ನ ನೀವು ಸೂಚನೆ ಮಾಡಬೇಕು. ಈಗ ಬಂದಿದೆ ಏನು ಅವರ ಯಾರು ಒಂದು ಹೆಸರು ಸೂಚನೆ ಮಾಡಿಯಪ್ಪ. ಈಗ ಕೆಲವರು ಅಮರನಾಥ್ ಶೆಟ್ಟಿ ಅಂತ ಒಂದು
ಅಮರನಾಥ್ ಶೆಟ್ಟಿ ಮಾಡಿ ಶೆಟ್ರೆ,
ಯಾರ ಈಗ ರಾಘು ಅವ್ರದ್ದು ಹೆಸರು ಸೂಚನೆ ಮಾಡಿದ್ರು ಕಳಿಸ, ಅವರೇ ಈ ಅಮರನಾಥ್ ಅಮರನಾಥ್ ಮಾಡಿದ್ದಾರೆ.
ಅಮರನಾಥ್ ಮಾಡಿ. ಅಮರನಾಥ್ ಮಾಡಿ ನೀವುಗಳೆಲ್ಲ ಸಪೋರ್ಟ್ ಇರಿ, ಎಲೆಕ್ಷನ್ ನಾವು ಒಟ್ಟಿಗೆ ಇರ್ತೀವಿ. ಅಮರನಾಥ್ ಶೆಟ್ಟಿ ಮಾಡಿ.
ಅಲ್ಲ, ಅವರು ಕೇಳ್ಕೊಳ್ಳಿ, ಅವ್ರಿಗೆ ಇಷ್ಟ ಇರ್ಬೇಕಲ್ಲ.
ರಾ- ರಾಘಣ್ಣ ಗಿರಣ್ಣ ಎಲ್ಲ ಇದಾರಲ್ಲ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಮಾಡಿ ಶೆಟ್ರೆ.
ಆಗ್ಬೋದಾ? ಯಾಕಂದ್ರೆ ಈ ಸಾಲಿನ ದಸರಾ ಉತ್ಸವದ ಸಂಚಾಲಕರಾಗಿ ಅಮರನಾಥ್ ಶೆಟ್ಟಿ ಅವರು ನಾವೆಲ್ಲ ಪ್ರಪೋಸ್ ಮಾಡಿದ್ದೀವಿ. ಈಗ ಸಾಹೇಬರು ನಿರ್ದೇಶನ ಕೊಟ್ಟಿದ್ದಾರೆ, ಶಾಸಕರು ಹದಿನೈದಕ್ಕೆ ಬಂದು ಒಂದು ಮೀಟಿಂಗ್ ಏನು ಕರೀತಾರೆ, ಆವಾಗ ಅವರು ಏನಾದರೂ ಒಂದು ಕೆಲವು ಸಲಹೆಗಳನ್ನ ಕೊಟ್ಟರೆ ಇವರು ಸೂಚನೆ ಅದನ್ನು ತಗೊಂಡು ಹೋಗ್ಬೇಕು ನೀವು ಅಂತ ಏನು.
ಎಲ್ರಿಗೂ ನಮಸ್ಕಾರ. ನಾನು ಹಿರಿಯರು ಹೇಳಿದಂಗೆ ಅಂದರೆ ಪ್ರಾಸ್ತಾವಿಕ ಒಂದು ಮಾತು ಹೇಳ್ಬಿಟ್ಟು ಹೇಳ್ತೀನಿ. ನಾನು ಶಾಸಕ ಆದಾಗ ಎಂ ಎಂ ಲಕ್ಷ್ಮೀನಾರಾಯಣ್ ಇಲ್ಲಿ ಅಧ್ಯಕ್ಷರಾಗಿದ್ದರು ದೇವಸ್ಥಾನ ಸಮಿತಿ. ಆ ಸಂದರ್ಭದಲ್ಲಿ ಅವರು ವಾಲಂಟಿಯರ್ ಆಗಿ ನನಗೆ ರೆಸಿಗ್ನೇಷನ್ ತಂದು ಕೊಟ್ಟರು. ನಾನು ಶಾಸಕನಾಗಿ ಒಂದು ಎಂಟತ್ತು ದಿನದೊಳಗೆ ನನ್ನ ಮನೆಗೆ ಬಂದು, ಸರ್ ಹಿಂಗಿರೋ ಮುಗಿಸ್ಕೊಂಬಂದಿದ್ದೀವಿ, ನೀವು ಯಾರು ಬೇಕಾದ್ರೂ ಅವ್ರು ಮಾಡ್ಕೊಳ್ಳಿ, ನಿಮ್ಮ ಅಪೇಕ್ಷೆ.
ನಾನು ಅವರಿಗೆ ರೆಸಿಗ್ನೇಷನ್ ತಗೊಂಡು ಬರೆದಾಗ, ನಾನು ಇಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ಇಲ್ಲಿ ಊರು ಉದ್ಧಾರಕ್ಕೆ ಬಂದಿರೋದು, ಎಲ್ಲರನ್ನೂ ಜೊತೆಗೆ ತೊಗೊಂಡು ಹೋಗ್ಬೇಕು, ನೀವು ಕಂಟಿನ್ಯೂ ಆಗಿ ಅಂತ ನಾನು ಅದನ್ನು ಅವ್ರನ್ನ ಕೊನೆವರೆಗೂ ಅವ್ರನ್ನ ತೆಗಿಲಿಲ್ಲ. ಅವರು ಅವರು ಅವ್ರು ಕಂಟಿನ್ಯೂ ಆಗಿದ್ದು ಅವ್ರಿಗೆ ಅನಾರೋಗ್ಯ ಸಂಬಂಧ ಆದಮೇಲೆ ನಂತರದಲ್ಲಿ ನಾವು ಬೇರೆಯವ್ರನ್ನ ಕೊಟ್ಟಿದ್ದೀವಿ. ಇದು ವಾಸ್ತವ. ಅವರು ಆವಾಗ ಬಿ ಜೆ ಪಿಯ ಈ ಪಟ್ಟಣ ಘಟಕದ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದರು, ಟೌನ್ ಪಂಚಾಯತ್ ಮೆಂಬರ್ ಕೂಡ ಆಗಿದ್ದರು ಆ ಸಂದರ್ಭದಲ್ಲಿ. ಆಮೇಲೆ ಅವರು ಈ ಏನು ರಾಮೇಶ್ವರ ಅಭಿವೃದ್ಧಿ ಬಗ್ಗೆ ನನಗೆ ಒಂದು ಈ ರೀತಿ ಯೋಚನೆ ಇಟ್ಕೊಂಡಿದ್ದೀವಿ, ಮುಖ್ಯಮಂತ್ರಿಗಳು ಬಂದು ಒಂದಷ್ಟು ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ, ಒಂದು ಎರಡು ಕೋಟಿ ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ, ನೀವು ಅವ್ರದ್ದು ಲೆಟ್ರ್ ಕೊಡಿ, ನಾವು ಹೋಗಿ ಮಾತಾಡ್ಕೊಂಬರ್ತೀವಿ ಅಂತ ಹೇಳಿದ್ರು. ನಿಮಗೆ ಸತ್ಯವಾಗಿ ಹೇಳ್ತೇನೆ, ನಾನು ಲೆಟ್ರ್ ಕೊಡಲಿಲ್ಲ, ಲೆಟ್ರ್ ಲೆಟ್ರೆಡ್ ಬುಕ್ಕನ್ನೇ ಕೊಟ್ಟೆ. ನೀವೇನೇನು ಮಾಡ್ಕೊಂಬರ್ತೀರೋ ಬನ್ನಿ, ನಾನು ಸೈನ್ ಮಾಡಿಕೊಡ್ತೇನೆ, ಇದು ನನ್ನ ನಿಲುವು. ನಾನು ಅವ್ರನ್ನ ಯಾವತ್ತೂ ಕೂಡ ನಾನು ಆ ಮಾತಲ್ಲಿ ನೋಡಲಿಲ್ಲ. ಅವ್ರೇನು ತಂದು ಕೊಟ್ಟಿದ್ದಾರೆ ಅದಕ್ಕೆ ಸೈನ್ ಹಾಕಿ ಕಳಿಸಿದ್ದೀನಿ. ಈ ರೀತಿ ಇದರೊಳಗೆ ಶಾಸಕರು ಬಂದ ಮೇಲೆ ಇಡೀ ವ್ಯವಸ್ಥೆ ಶಾಸಕರ ನೇತೃತ್ವದಲ್ಲೇ ನಡಿಬೇಕು, ಅವರೇ ಲೀಡ್ ಮಾಡಬೇಕು. ಇದು ನಮ್ಮ ಕ್ಷೇತ್ರದ ಶಾಸಕರವರು, ಅದನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಅಂದರೆ ಅವ್ರು ಬರೋದು ಹದಿನಾಲ್ಕು ಹದಿನೈದು ಆಗುತ್ತೆ ಅನ್ನೋದ್ರಿಂದ ಇಪ್ಪತ್ತೆರಡರೊಳಗೆ ನಾಲ್ಕು ದಿನದಲ್ಲಿ ಇವು ಯಾವ ಸರ್ಕಸ್ಸು ಮಾಡೋದು ಕಷ್ಟ ಆಗುತ್ತೆ. ಆರಂಭಿಕವಾಗಿ ಒಂದು ಪ್ರಯತ್ನಗಳನ್ನು ಆರಂಭ ಮಾಡಿ ಅವ್ರು ಬಂದ ಮೇಲೆ ಇನ್ನೊಬ್ಬರು ಸಂಚಾಲಕರು ಬೇಕು ಅಂದರೆ ಅದನ್ನು ಮಾಡಿದ್ರೆ ಆಯಿತು. ಅದೇನು ಅದಕ್ಕೇನು ನಾನು ಹೇಳೋದು ಸ್ಪಷ್ಟ. ಇದರೊಳಗೆ ಯಾವುದನ್ನು ಕೂಡ ಯಾರ್ಯಾರು ಅಡಿಷನಲ್ ಆಗಿ ಸೇರಿಸ್ಬೇಕು ಅವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ರೆ ಆಯಿತು. ಅದಕ್ಕೊಂದು ಗೊಂದಲ ಮಾಡ್ಕೊಳಕ್ಕೆ ಹೋಗೋದು ಬೇಡ ಅನ್ನೋದು ನನ್ನ ವಿನಂತಿ ಅಷ್ಟೇ. ಈಗ ನಮಗೇನು ನಾವು ನಾವು ಎದುರುಗಡೆ ನಿಂತು ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಮನಸ್ಥಿತಿ ಇದ್ದರೆ ಸಾಕಷ್ಟೇ, ಅಷ್ಟಕ್ಕೆ ಮಾತ್ರ ಬಹಳ ಮುಖ್ಯ. ಈಗ ನಾವೀಗ ರಾಮೇಶ್ವರ ದೇವಸ್ಥಾನದಲ್ಲಿ ನಾಲ್ಕು ಕೋಟಿ ರೂಪಾಯಿ ಮಾಡಿ ಮಾಡಿದ್ದೀವಿ ಅಂದರೆ ತೀರ್ಮಾನ ತಗೊಂಡೆ, ಏನು ನಾನು ಒಬ್ಬನಿಂದ ಏನಾಗಿದ್ದಲ್ಲ ಅದು. ದೇವಸ್ಥಾನದ ಹೆಸರು ಹೇಳಿದ್ರೆ ಯಾರು ಬೇಕಾದ್ರೂ ದುಡ್ಡು ಕೊಡ್ತಾರೆ, ನಾನಲ್ಲ. ಬಟ್ ಆ ಧೈರ್ಯ ತಗೋಬೇಕಷ್ಟೆ. ಆ ಕೆಲಸ ನಾನು ಮಾಡಿದ್ದೀನಿ ಆ ಸಂದರ್ಭದಲ್ಲಿ. ನಾನು ನಾನು ಆ ಕೆಲಸ ಮಾಡಿದೆ, ಜನನೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ನನ್ನ ನೋಡಿ ಕೊಟ್ಟಿದ್ದಲ್ಲ, ರಾಮೇಶ್ವರ ನೋಡೇ ಕೊಟ್ಟಿದ್ದು. ನಾನು ಕೊಟ್ಟಿದ್ದು ರಾಮೇಶ್ವರ ನೋಡಿ. ನಾನು ಒಂದು ಲಕ್ಷ ರೂಪಾಯಿ ಸಹ ಕೊಟ್ಟಿರೋದು ಚೆಕ್ ಮೂಲಕನೇ ಕೊಟ್ಟಿರೋದು ರಾಮೇಶ್ವರ ನೋಡಿ. ಆದ್ದರಿಂದ ನಾನು ನಾನು ಅನ್ನೋದು ಯಾರಿಗೂ ಬೇಡ. ನಾನು ನನ್ನ ಜಾತಿ ನನ್ನ ಧರ್ಮದ ಪ್ರಶ್ನೆ ಇಲ್ಲ, ಇದು ದೇವ್ರ ಪ್ರಶ್ನೆ. ಒಂದು ನೀವು ಹೇಳಿದ್ರಿ, ಸ್ಟಾರ್ಟ್ ಮಾಡಿಸಿದವ್ ನಾನೇ ಇದನ್ನು. ಏನು ದಸರಾ ಉತ್ಸವ ಇದೆ, ವೆಂಕಟೇಶಾಚಾರ್ಯನ ಹಿಡ್ಕೊಂಬಂದು ನೀವು ಮಾಡಬೇಕು ಅಂತ ಡಾಕ್ಟರ್ ಅಪ್ಪಯ್ಯ ಇದ್ದ ಆ ಸಂದರ್ಭದಲ್ಲಿ ಅದು ಯಶಸ್ವಿಯಾಗಿ ಕಾರಣ ಆಗಿದ್ದು ನನ್ನ ಅವಧಿಯಲ್ಲಿ. ನಾನೇ ನಾನು ನಾನು ಅಡ್ವೊಕೇಟ್ ಆಗಿದ್ದೆ ಅವಾಗ. ಆರಂಭ ಮಾಡಿಸಿದ್ದೆ ನಾನು.
ಡಾಕ್ಟರ್ ಅಪ್ಪಯ್ಯ ತಹಶೀಲ್ದಾರ್ ಆಗಿದ್ದ ಸಂದರ್ಭದಲ್ಲಿ he took the very interest. ಎಲ್ಲದಕ್ಕಿಂತನೂ ಕೂಡ ನಮ್ಮ ವೆಂಕಟೇಶಾಚಾರ್ಯ, ಪಟ್ಟದ ಅಂಗಡಿ ವೆಂಕಟೇಶಾಚಾರ್ಯರು ಭಾಳ ಆಸಕ್ತಿ ವಹಿಸಿ ಅವರೇ ಜವಾಬ್ದಾರಿ ತಗೊಂಡ್ರು. ಊಟದ ವ್ಯವಸ್ಥೆ ಇನ್ನೊಂದು ಮತ್ತೊಂದು ಭಾಳ ಜವಾಬ್ದಾರಿ ತಗೊಂಡಾಗ ಪಟ್ಟಣ ಪಂಚಾಯತಿನ ಅವರು ಸದಸ್ಯರಾಗಿದ್ದರು, ಈ ಭಾಗದ ಸದಸ್ಯರು ಆಗಿದ್ದರು. ಅವರ ನೇತೃತ್ವದಲ್ಲಿ ನಾನೇ ಇನಿಷಿಯೇಟ್ ಮಾಡಿದ್ದೆ, ಅದನ್ನು ಮಾಡೋಣ ಸರ್ ಅಂತ ಹೇಳಿ. ಆರಂಭದಲ್ಲಿ ಸಣ್ಣ ಮಟ್ಟದಲ್ಲಿ ನಡೀತು. ಆ ನಂತರ ಪ್ರತಿ ವರ್ಷವೂ ಕೂಡ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಯ್ತು. ಈ ರೀತಿ ಬೆಳೆದು ಬಂದಿದೆ, ಈ ರೀತಿ ಬೆಳೆದು ಬಂದಿದೆ. ಬಟ್ ಎಲ್ಲರೂ ಶ್ರಮ ಕೊಟ್ಟು ಎಲ್ಲರೂ ಸಮಾನವಾಗಿ ದೇವರಿಗಾಗಿ ದುಡಿತೀವಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು, ಸಾರ್ವಜನಿಕ ಸೇವೆ ಅನ್ನೋದನ್ನು ಎರಡನೇದಾಗಿ ಇಟ್ಕೊಂಡು ಕೆಲಸ ಮಾಡಿದರೆ ಎಲ್ಲವೂ ಕೂಡ ಯಶಸ್ವಿ ಆಗುತ್ತೆ. ಎಲ್ಲೋ ಒಂದು ಕಡೆ ನಮ್ದೇನಾದ್ರು ಪ್ರಾಬಲ್ಯ ಇರಬೇಕು ಅನ್ನೋದು ಯೋಚನೆ ಮಾಡಿದ್ರೆ ಮಾತ್ರ ಅದೆಲ್ಲವೂ ಕೂಡ ಸರಿ ಹೋಗಲ್ಲ, ಹೊಂದಾಣಿಕೆನೂ ಬರೋದಿಲ್ಲ. ಅದರಿಂದ ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಸಮಿತಿಗಳನ್ನು ಮಾಡಿ ಎಲ್ಲರೂ ಇವೆಲ್ಲ ಏನು ಇವೆಲ್ಲ ಜವಾಬ್ದಾರಿ ಅಷ್ಟೇ, ಇದರೊಳಗೆ ಏನೂ ಇಲ್ಲ. ಎಲ್ಲರೂ ಜವಾಬ್ದಾರಿ ತಗೊಂಡು ಕೆಲಸ ಮಾಡೋದು. ಇದು ವಿಸಿಟಿಂಗ್ ಕಾರ್ಡಿಗೆ ಅಲ್ಲ ಇದು. ಯಾರು ಆದರೆ ಈಗ ಏನಾಗುತ್ತೆ, ಭಾಳಷ್ಟು ಜನ ನಾವು ಸಮಿತಿಯಲ್ಲಿ ಇರಬೇಕು ಅಂತಾರೆ, ಅಲ್ಲಿ ಕೆಲಸನೇ ಮಾಡ್ತಿರಲ್ಲ. ಹಣಕಾಸಿನ ಸಂಗ್ರಹಣೆಗೆ ಒಬ್ಬರು ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ. ಎಲ್ಲ ಒಂದು ಕಡೆ ನಾನು ನಾನು ನೋಡಾಗಿದೆ, ನೋಡಾಗಿದೆ. ಅದು ಅತ್ಯಂತ ಕಷ್ಟದ ಕೆಲಸ. ಅದು ಅತ್ಯಂತ ಕಷ್ಟದ ಕೆಲಸ ಯಾವುದಿದ್ರೆ ಹಣ ಸಂಗ್ರಹಣೆ. ಎಲ್ಲರ ಹತ್ರ ಬೈಸ್ಕೊಂಡು ಹೋಗ್ಬೇಕು, ಎಲ್ಲರ ಹತ್ರನೂ ಅಷ್ಟು ಸುಲಭ ಇಲ್ಲ. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಅದು ಸುಲಭ ಆಗಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಒಟ್ಟಾಗೋಣ. ಕೆ ವಿಶ್ವನಾಥ್ ಶೆಟ್ಟರಿಗೆ ಹೇಳಿದ್ದೀನಿ ನಾನು ಒಂದು ಸರಿ, ಮತ್ತು ನಮ್ಮ ತಲೆಗೆ ಒಂದು ಸಮಸ್ಯೆ ಯಾವುದು ತರಬೇಡಿ ಅಂತ. ಎಲ್ಲದನ್ನು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ನೀವು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡೋಣ, ಅತ್ಯಂತ ಯಶಸ್ವಿಯಾಗಿ ಒಳ್ಳೆ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಸಮಿತಿಗಳನ್ನು ಮುಂದುವರಿಸಿ.
ನಮ್ಮ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿಕೊಂಡಿದ್ದೀವಿ. ನವೀನ್ ಹೆದ್ದೂರು ಇವರು ಮತ್ತು ಮೂರು ಜನನ ಪ್ರಮುಖವಾಗಿ ಉಪಾಧ್ಯಕ್ಷರುಗಳನ್ನಾಗಿ ತಗೊಳ್ತೀವಿ ಅಂತ ನಾವು ನಿಮ್ಮ ಹತ್ರ ಮನವಿ ಮಾಡ್ತೀವಿ. ಈಗ ಮುಖ್ಯವಾಗಿ ಸಂಚಾಲಕರಾಯಿತು ಅಮರನಾಥ ಈ ಕಡೆ ಯಾವುದು ಈಗ ಆರ್ಥಿಕ ಸಮಿತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕಳೆದ ಸರಿ ಧರ್ಮೇಶ್ ಅವರು ಅದರ ನೇತೃತ್ವ ವಹಿಸಿದ್ರು, ಈ ಸರಿನೂ ಅವರೇ ವಹಿಸಬೇಕು. ಆ ಅದೇ ಅವರೇ ಅವರು ಮತ್ತೆ ನಮ್ಮ ರಾಜು ಶೆಟ್ಟಿ ಅವರು ಉಪ ಎರಡನೇ ಸಂಚಾಲಕರು ಅವರು, ಅವರಿಬ್ಬರು ಇದು ಮಾಡ್ತೀವಿ. ಸಾಹೇಬ್ರು ಹೇಳಿದಾಗ ಅವ್ರು ಬಂದ ಮೇಲೆ ಇನ್ನೊಂದು ಹೆಸರು ಕೊಟ್ಟರೆ ಅದನ್ನು ಸೇರಿಸ್ಕೊಂಡು ಆಯ್ತು. ಹೌದು, ಧರ್ಮೇಶ್ ರಾಘು ರಾಘವೇಶ್ ಅದು ಅವ್ರು ಬಂದ ಮೇಲೆ ಸೇರಿಸಿದ್ರೆ ಮತ್ತೆ ಎಂದತ್ತು ಅವಾಗ ಸೇರಿಸಿ. ಈಗ ಎಲ್ಲ ನಿಮ್ಮ ಕೌನ್ಸಿಲರ್ಸು ಮತ್ತು ನಮ್ಮ ದೇವಸ್ಥಾನ ಕಮಿಟಿಯವರು ಎಲ್ಲರನ್ನೂ ಒಂದು ಎರಡು ಮೂರು ಮಂದಿ ಹಾಕಿ. ಹೌದು, ಯಾರು ಕೊಡೋದಕ್ಕೆ ಹೌದಾ? ಸಾಂಸ್ಕೃತಿಕ ಸಮಿತಿಗೆ ಆ, ಸಂಚಾಲಕರು ಯಾರನ್ನು ಮಾಡೋಣ ಅಂತ ತಮ್ಮ ಕಳಸರಿ ಅಂತ ಗೊತ್ತು. ರಮಣ ಯಾರಿದ್ರು? ರಮಣ್ಣನ ಆಯ್ತು, ಆಗ್ಬೋದಾ ರಮಣ?
ಹಾಂ, ಕಳ್ಸಲ್ಲ ನಾನಿದ್ದೆ.
ಗಣಪತಿ ರಾಮಣ್ಣ ಅವ್ರನ್ನ ಸಾಂಸ್ಕೃತಿಕ ಸಮಿತಿಗೆ ಅವರು ಮತ್ತೆ ಅರುಂಧತಿ ಅವ್ರನ್ನ ಸೇರ್ಸೋಣ ಅಂತ ಮಾಡಿದೆ. ಯಾಕಂದ್ರೆ ಆ? ಆಯ್ತು ಆಯ್ತು, ಇನ್ನೊಂದು ಅಲ್ಲ, ಇನ್ನು ಇದಾವೆ ಬೇಕಾದಷ್ಟು. ಇದಕ್ಕೆ ಇರಲಿ.